ಅಣ್ತಮ್ಮ, ಒತ್ತಾರೆಂದ ಎಲ್ಲೋಗಿದ್ದೆ? ನಾನು ಎಲ್ಲಾ ಕಡೆ ಹುಡುಕ್ತೆ, ನೀನ್ ಇಲ್ಲಿ ನಿಂತಿದ್ಯಾ?
ಲಾ ಕ್ವಾಟ್ಲೆ, ಓತಾರ್ನೇ ರಾಮ ಮಂದಿರಕ್ಕೆ ಹೋಗಿದ್ದೆ ಕಳ್ಳ. ಅಪ್ಪಯ್ಯ ಎಂ ಎಲ್ ಎ ಆಗ್ಲಿ ಅಂತ ಬೇಡ್ಕೊಂಬರಕ್ ಹೋಗಿದ್ದೆ. ಈಗಿನ ಬೋರ ಪಾನ್ಕ ಮತ್ತೆ ಮಜ್ಗೆ ತತ್ತೀನಿ ಅಂತ ಹೋದ. ಏಟೊತ್ತಾಯ್ತು ಗೊತ್ತಾ, ಬಂದೇ ಇಲ್ಲ ಇನ್ನು.
ಅಲ್ಲಿ ನಿನ್ನ ಪ್ರೀತಿ ಮಾಡೋರು ನೀನ್ ವಿಶ್ ಮಾಡ್ತಿ ಅಂತ ಕಾಯ್ತಾ ನಿಂತಿದ್ರೆ ನೀನ್ ಇಲ್ಲಿ ನಿಂತಿದ್ಯಾ?
ಅಯ್ಯೋ ರಾಮ್ನೆ, ಮರ್ತೇ ಬಿಟ್ನಲ್ಲ. ತಡಿ, ವಿಶ್ ಮಾಡ್ಬಿಡ್ತೀನಿ.
ಅಣ್ತಮ್ಮ, ನೀನೊಬ್ಬ ವಿಶ್ ಮಾಡಿದ್ರೆ ಸಾಕಾ? ನಾನ್ ವಿಶ್ ಮಾಡ್ಬಾರ್ದಾ?
ಆರ್ಲಾ ಕ್ವಾಟ್ಲೆ, ಇಬ್ರು ವಿಶ್ ಮಾಡಮ. ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಒಳ್ಳೇದಾಗ್ಲಿ. ಕ್ವಾಟ್ಲೆ, ಓತಾರ್ನೇ ರಾಮ ಮಂದಿರಕ್ಕೆ ಹೋಗಿದ್ದೆ ಕಳ್ಳ. ಅಪ್ಪಯ್ಯ ಎಂ ಎಲ್ ಎ ಆಗ್ಲಿ ಅಂತ ಬೇಡ್ಕೊಂಬರಕ್ ಹೋಗಿದ್ದೆ. ಈಗಿನ ಬೋರ ಪಾನ್ಕ ಮತ್ತೆ ಮಜ್ಗೆ ತತ್ತೀನಿ ಅಂತ ಹೋದ. ಏಟೊತ್ತಾಯ್ತು ಗೊತ್ತಾ, ಬಂದೇ ಇಲ್ಲ ಇನ್ನು.
ಅಲ್ಲಿ ನಿನ್ನ.